ಅವನ ನಾಯಿಗೊಂದು ಕಲ್ಲು ಹೊಡಿಲ್ಲ, ಅದು ಏನು ಬೆನ್ನಟ್ಟು ಬಿಡ್ತು ಮಾರ್ರೆ.
ಶೆಟ್ರ, ಈ ನಾಯಿ ಎಲ್ಲ ಬುದ್ಧಿವಂತ ಆಗೈತ್ರಿ. ನಿಮ್ಮ ಕಂಡ್ರೆ ಅದಕ್ಕೂ ಕೂಡ ಒಂದು ನಾಯಿ ಕಂಡಂಗೆ ಕಂಟ್ ನೋಡ್ರಿ. ಅದಕ್ಕಾಗ ನಿಮ್ ಬೆನ್ನತ್ತೈತಿ ಅದು.
ಏ ಹುಚ್ಚೋಳಿ ಮಗನ, ಈ ಶ್ರೀಮಂತ ಕಾಮಣ್ಣ ಶೆಟ್ಟಿಗ ನಾಯಿಗೆ ಹೋಲಿಸ್ತೀನಿಲೇ?
ಅಲ್ಲ ಶೆಟ್ರ, ಶೆಟ್ರ, ನಿಮ್ಮ ವ್ಯಾಸ ನೋಡಿದ್ರೆ ನಮ್ಗೊಂಥರ ಆಗ್ತೈತಿ ಶೆಟ್ರ. ಮನೆ ಆಗಷ್ಟೈತಿ, ಯಾರು ಉಳ್ತಾರ ಅದನ್ನ ನಿಮ್ದು? ಅಲ್ಲ, ಇಷ್ಟೆಲ್ಲ ಚಂದ ಮಾಡ್ಕೊಂಡು ಹೊಂಟಿರಲ್ಲ ನೀವು, ಹಾರ ಗೀರ ಹಾಕೊಂಡು ಎಲ್ಲಿ ಹೊಂಟಿರಿ?
ಓ ಮಾರಾಯ, ನೀ ಮಾಲೆ ಅಂದ ಮೇಲೆ ನೆನಪಾತು ನೋಡ.
ಯಾರ?
ಅದು ಏನಾಯ್ತು ಗೊತ್ತಾ? ಇವತ್ತು ನಮ್ಮ ಓಣ್ಯಾನ ಹೆಣ್ಣು ಮಕ್ಕಳೆಲ್ಲ ನನ್ನ ತಾವು ಬಂದು, ಸೆಟ್ರ ನೀವು ನಾವೊಂದು ಸಂಘ ಮಾಡ್ಕೊಂಡಿವಿ, ಮಹಿಳಾ ಸಂಘ ಮಾಡ್ಕೊಂಡಿವಿ, ನೀವ ಬಂದು ನಮ್ಗೆ ಉದ್ಘಾಟನೆ
ಅಲ್ಲ ಇದು ಉದ್ಘಾಟನೆ.
ಸೊಳೆ ಮಗನ, ನಿನಗೂ ಗೊತ್ತಾಗ್ತಿಲ್ಲ. ಅದನ್ನ ಮಾಡ್ಬೇಕಂತ ಹೇಳಿದ್ರ ನಾನು ಪಾಪ ಹೆಣ್ಮಕ್ಕಳ ಮನಸ್ಸು ಯಾಕೆ ನೋಯಿಸುವುದು ಅಂತ ಅವರ ಸಮಾರಂಭಕ್ಕೆ ಹೋಗಿ ದೀಪ ಬೆಳಗಿಸಿ ಆ ಕಾರ್ಯಕ್ರಮವನ್ನ ಓಪನ್ ಮಾಡಿಬಿಟ್ಟೆ ನೋಡಿ. ಅದಾದ್ಮೇಲೆ ನನಗೆ ಖುಷಿಯಾದವರು ಆತಿಥ್ಯ ಸತ್ಕಾರ ನೀಡಿ ಒಂದ್ ಎರಡು ಮಾತಾಡಬೇಕು ಸೆಟ್ರ ಅಂತ ಕೇಳ್ಕೊಂಡ್ರು.
ಮುಂದ
ಇದಕ್ಕೆ ಏನಂತಾರಲ್ಲ,
ಯಾವ್ದು ಮೈಕೋ.
ಹೌದಾ? ನಿನಗೆ ಗೊತ್ತೈತೆ ಇಲ್ಲ, ನನಗೆ ಗೊತ್ತಿತ್ತು. ಅದರಾಗ ಹಿಂಗ ನಿಂತ್ಕೊಂಡು, ಓ ನನ್ನ ಹೆಂಡತಿಯರೇ ಅಂದದ್ದ ತರ ಕೈಯಲ್ಲಿರೋ ಮೊಟ್ಟಿನೋ ಟೊಮೆಟೊನೋ ಕಾಲನ್ ಚಪ್ಪಲಿನೋ ಬೀಸ್ ಬೀಸ್ ಹೋಗಿದ್ರು. ರಕ್ತ ತಾಳು ಓಡ್ ಬರೋ ಗೊತ್ತೇ ಬಿಡು. ಈ ಹಾಳಾದ ಕುನ್ನಿಗೋಳಿ ಒಂದು ಹಿಂದೆ ಬಿತ್ತು.
ಆಗಿದ್ದೋಕ ನಾನಿದ್ದು ನಾನು ನಾಲ್ಕು ಬಿಟ್ಕಂತಿದ್ದೆ.
ಯಾಕಲೇ ಹುಚ್ಚೋಳಿ ಮಗನ?
ಹಾಗಲ್ಲ ರೀ ಶೆಟ್ರ, ಅಂತ ಸಂದರ್ಭ ಸಿಗೋದು ಬಹಳ ಕಮ್ಮಿ ರೀ. ನೀವು ಹೋದ್ದು ಎಲ್ಲಿ?
ಮಹಿಳಾ ಸಂಘದ
ಉ, ಉ.
ಉದ್ಘಾಟನೆ
ಅದ ಮಾಡೋಕ್ ಹೋಗಿದ್ದೆ.
ಅಲ್ಲ ಶೆಟ್ರ, ನಿಮ್ಮ ಲೆಕ್ಕದಲ್ಲಿ ನೀವೇ ಬುದ್ಧಿವಂತರು ಹೇಳಿ. ಈಗೆಲ್ಲ ಹೆಂಗಸರೆಲ್ಲ ಮಾತಾಡ್ಸೋ ಆಟದೇನ್ರಿ ಶೆಟ್ರ? ತಾಲಿ ತಿಂಗಳ ತಾಲಿ ಮೇಲೆ 2000, ಬಸ್ ಫ್ರೀ. ನೀವು ಅವ್ರ ಮುಂದೆ ಹೋಗ್ಕಂಡು ಉದ್ಘಾಟನೆ ಭಾಷಣ ಉಂಡ ಮರ್ಯಾದಸ್ಥ ಹೆಣ್ಮಕ್ಳಾದ್ರೆ ನಿಮ್ಗೆ ಅಟ್ಟೆ ಬಿಟ್ಟಿದ್ದಾರೆ, ಇಲ್ಲ ಅಂದ್ರೆ ನಿಮ್ಗೆ ಇದು ಇರುವುದಿಲ್ಲ.
ಹೌದಾ ತಿಪ್ಪ, ನಿನ್ನ ತಲೆ ಅಂದ್ರೆ ತಲೆ ನೋಡು. ನೀನೊಂದ್ ವೇಳೆ ಸತ್ರ ಮಗನ ನಿನ್ನ ತಲೆನ ಗೋವಾಕ್ ಒಯ್ದು ಕೊಟ್ಟು ಬಿಡ್ತಿ.
ಶೆಟ್ರ, ನಾ ಬಿಟ್ಟಾಕದಲ್ಲ ಈಗ.
ನೀ ಬಿಟ್ಟಿದ್ರೆ ನಿನ್ನ ತಲೆಯಿಂದ ಸರಾಯಿ ತೆಗೆದು ಮಂದಿಗೆ ಹಂಚಿ ಕುಡಿಸಿ ಅವರು ನಿನ್ನಂಗ ಜಾಣರಾಗ್ಲಿ ಅಂತ.
ನಾನು ಅಷ್ಟೇ ಶೆಟ್ರ. ದೇವ್ರ ಶಾಂತ ತಗೋದು ರಾಜಸ್ಥಾನಕ್ಕೆ ಬಿಡ್ತೈ.
ಮಗನ.
ಮತ್ತೆ ಕಂಜೂಸಿ ಬಟ್ಟೆಗೆ ಅವ್ರು ಬಿಟ್ಟು ನೀವೇ ಈಗ.
ಹೌದು, ಈಗ ಬೀಡಿ ಕೊಟ್ಟಿಲ್ಲ, ಅದರ ಲೆಕ್ಕನ ಪಟ್ಟಿಗೆ ಹಚ್ಚಿದ್ಯೋ ಇಲ್ಲ ಮಾ? ಪಟ್ಟಿಗೆ ಏನಾರ ಬೀಡಿ ಲೆಕ್ಕ ಬಂತು ಮಗನ.
ಅಲ್ಲ ಶೆಟ್ರ, ನೀವು ಎಷ್ಟ ಸೇದೀರಿ ಅನ್ನೋದು ಬೇಕಲ್ರಿ ಲೆಕ್ಕ ಮಾಡಕ. ಸ್ವಲ್ಪ ಬೆವರು ಒರ್ಸ್ಕೊಂಡ್ರಿ.
ಅಲ್ಲದೆ ಆ ನಾಟಕದಾಗ ಪಾತ್ರ ಮಾಡೋ ಪಾತ್ರಗಿತ್ತಿ ಇತ್ತ ಕಡೆಗೆ ಬರ್ತಾ ಇತ್ತು, ಎಲ್ಲ ಹೊತ್ತಂತಳ.
ನಮಗ ಹೆಂಗಸರು ಕಂಡ್ರೆ ಆಗುದಿಲ್ಲ ಶೆಟ್ರ.
ಬಂತು ಬಂತು ಬಂತು.
ತಂಡಿ ತಂಡಿ ಹವದಾಗ ಕುಂಡಿ ಕುಂಡಿ ಹೋಗ್ತಾಳ ಮಣಿಯ ಫ್ಯಾಷನ್. ಹರಿಯದ ಹುಡುಗರ ಹುಡುಗರಿಗೆಲ್ಲ. ತಂಡಿ ತಂಡಿ ಹವದಾಗ ಕುಂಡಿ ಕುಂಡಿ ಹೋಗ್ತಾಳ ಮಣಿಯ ಫ್ಯಾಷನ್. ಹರಿಯದ ಹುಡುಗರ ಹುಡುಗರಿಗೆಲ್ಲ ಬಸ್ಸಿನ
ಯವ್ವ ಬಾ ಯವ್ವ,
ಎಲ್ಲಿ ಬರ್ಲಿ? ನೀನ್ ಇದ್ರೆ ಬರ್ಲಿ. ಬಾ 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 ಅಂತ ಚಲೋತ್ತಂಗ ಅನ್ಬೇಕು. ಇಲ್ಲಿ ಮುಂದಕ್ಕೆ ಬಾರವ್ವ ಅಂತ.
ಮುಂದಕ್ಕೆ ಬಾರೇವ್ವ.
ಯಾಕ ಮ್ಯಾಗಿಂದ ಮ್ಯಾಗ ಹೋಗ್ಬಿಟ್ರ ಹಂಗ ಮ್ಯಾಗ ಹೋಗ್ಬಿಡ್ತೀಯ, ಉಸಿರು ಒಂದಿಟ್ಟು ಕೆಳಗ ಬಿಡಲ್ಲ.
ತಿಪ್ಪ
ಎಲ್ಲ ಫ್ರೀ ವ್ಯಾಪಾರ ಬಹಳ ಕಷ್ಟ ಆಗ್ತೈತಿ.
ತಿಪ್ಪ,
ಆ ಯಪ್ಪ ಶೆಟ್ರ,
ಈಗ ನಂದೊಂದು ನಿನಗೆ ಪರಿಚಯ ಮಾಡ.
ಆ, ಯವ್ವ
ಏ, ನೀ ಯಾವಾಗ ನನ್ನ ಹೊಟ್ಟೆ ಹುಟ್ಟಿದ್ದೋ ಯವ್ವ ಯವ್ವ ಅಂತ ಬಡ್ಕೊಂತಿ?
ಹೇಳವ್ವ.
ಕಾವೇರಿ.
ಕಾವೇರಿ.
ಕಾವುದು ಏರುದಲ್ಲ ರೀ ಅದು, ಕಾವೇರಿ.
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 ನೋಡ, ಆಕಿ ಕೂಡ ಒಂಚೂರು ನನ್ನ ಲಗ್ನ ಆಗತ್ತಿ ಏನಂತ ಕೇಳ.
ಅಲ್ಲ ತಿಪ್ಪಣ್ಣ, ಇದ್ಯಾವ್ದು ಇದು? ಕಬ್ಬಿನ ಗದ್ದಿಯಾಗ ನಿಲ್ಲಿಸೋ ಬೆಚ್ಚಲ ತಂದು ಬಿಟ್ಟಿ, ನಡು ರಸ್ತ್ಯಾಗ ನಿಲ್ಸಿ ಅಲ್ಲೋ.
ಯವ್ವ,
ಯಾರ?
ಬೆಚ್ಚಲ್ಲವ.
ಹಾ.
ಈ ಊರ್ನಾಗ ಆ ಗರ್ಭ ಶ್ರೀಮಂತ ಕಾಮಣ್ಣ ಶೆಟ್ಟಿ ಕಾಣಕ್ ವಯಸ್ಸಾಗೈತಿ, ಮದುವೆ ಆಗೋ ಚಪಲ ಐತಿ.
ಹಾ. ಅವ್ರ ಮಾರಿ ನೋಡಿದ್ರೆ ತಿಳಿತದ, ಅಯ್ಯಯ್ಯೋ ಪಾಪ ಎಷ್ಟು ದೊಡ್ಡ ಮನುಷ್ಯನ ತಿಳಿಲಾರ್ದಾಗ ಹ್ಯಾಂಗ ಬೇಕಂಗ ಅಂದ್ಬಿಟ್ನಲ್ರಿ. ಯಪ್ಪ, ದಯವಿಟ್ಟು ನನ್ನ ಮಾತನ್ನ ಏನೋ ಮನಸ್ಸಿಗೆ ಹಕ್ಕಂದ್ರೆ ಕ್ಷಮಿಸ್ಬಿಡ್ರಿ. ನನ್ನ ಅಜ್ಜ, ನನ್ನ ಅಜ್ಜ. ಏನೋ ಮಾರಾಯ, ಮ್ಯಾಗ ನಿಗರ್ಕೊಂಡ ಬಿಡುತ್ತೆ, ಏನ ಕತಿ ಅದ?
ಬೆಳಗ್ಗೆ ಮುಂದೆ ನೀವು ತಗೋ ಹೋಗ್ತೀರಿ, ಇವನಿಗೆ ಹೋದ್ರೆ ಯಾರು ತಗೋ?
ಯಾಕೋ ತಿಪ್ಪಣ್ಣ, ಪಾಪ ಅಜ್ಜಗ್ ಏನಂತದ?
ಅಜ್ಜಿಗೆ ಹೆಣ್ಣು ಮಕ್ಳು ಕಂಡ್ರೆ ಆಗೋದಿಲ್ವೇ?